ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಫಸ್ಟ್ ಟೈಮು ಯೂಟ್ಯೂಬ್ ಚಾನಲಲ್ಲಿ ಕುಕ್ಕಿಂಗು ಯಾವ ಥರ ಮಾಡೋದು ಅಂತ ನಾನ್ ವೆಜ್ ಶೈಲಿಯಲ್ಲಿ ನಾನು ಮಾಡೋದನ್ನು ತೋರಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಸೊ ಫಸ್ಟ್ ಟೈಮ್ ಇವತ್ತು ನಾನು ಹೈದರಾಬಾದಿ ಚಿಕನ್ ಬಿರಿಯಾನಿನ ಮಾಡಿದ್ದೀನಿ. ಹೈದರಾಬಾದಿ ಚಿಕನ್ ಬಿರಿಯಾನಿ ನೋಡ್ಬೋದು ನೀವು, same hundred percent Hyderabadi biryani style ಯಾವ ಥರ ಬರುತ್ತೋ ಅದೇ ರೀತಿಲಿ ನಾನು ಇವತ್ತು ನಾನು ಕುಕ್ಕಿಂಗ್ ಆದರೆ ಮಾಡಿದ್ದೀನಿ. ಇದು ನಾಟಿ ಸ್ಟೈಲಿಯಲ್ಲಿ ಮಾಡಿರೋದು, ಇದು ವಿಲೇಜ್ ಸ್ಟೈಲಲ್ಲಿ. ಬಟ್ ಏನಾದರೂ ತುಂಬ ಜನ ನಾನು ವಿಡಿಯೋ ನೋಡಿದ್ದೀನಿ, ಬಟ್ ಯಾರು ನಿಮಗೆ ಈ ನಾಟಿ ಸ್ಟೈಲಿಯಲ್ಲಿ ಮಾಡೋದನ್ನು ತೋರಿಸ್ಕೊಡ್ತಾರೆ ಹೊರತು ನಾಟಿಯಲ್ಲಿ ನಾಟಿ ಸ್ಟೈಲಿಯಲ್ಲಿ ಮಸಾಲೆ ಹೆಂಗೆ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ಯಾರು ನಿಮ್ಗೆ ಇದುವರೆಗೂ ತೋರಿಸ್ಕೊಟ್ಟಿಲ್ಲ. ಸೊ ನಿಮಗೆ ಸೀಕ್ರೆಟ್ ಆಗಿರೋ ಒಂದು ಕೆಲವೊಂದು ಮಸಾಲ ಐಟಮ್ನ ನಾನು ಈ ಬಿರಿಯಾನಿಗೆ ಯಾವ ಥರ ಆ್ಯಡ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಈ ಅನ್ನ ಎಷ್ಟು ನಿಮಗೆ ಸಾಫ್ಟಾಗಿ ಉದುರುದ್ರಾಗಿ ಬಂದಿದೆ ಅಂತ. ಇದರಲ್ಲಿ ಸಣ್ಣಕ್ಕಿನೂ ಹಾಕೋಬೋದು, ಬಾಸುಮತಿನೂ ಹಾಕೋಬೋದು. ಚಿಕನ್ ಕೂಡ ಚೆನ್ನಾಗಿ ಸಾಫ್ಟಾಗಿ ಆಗಿದೆ, ನೋಡ್ಬೋದು. ಫುಲ್ಲು ಸ್ಪಾಂಜಿಯಾಗಿ ಬಂದಿದೆ ಚಿಕನ್ ಕೂಡ. ಇದನ್ನು ಯಾವ ಥರ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಈ ವಿಡಿಯೋನ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಯೂಟ್ಯೂಬ್ ಚಾನಲ್ ವಿಡಿಯೋ ಬಂದು ಕುಕ್ಕಿಂಗ್ನ. ಸೊ ದಯವಿಟ್ಟು ಎಲ್ಲರೂ ನನ್ನ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ನನ್ನ ವಿಡಿಯೋನ. ಸೊ ಇನ್ನಷ್ಟು ನಾನು ಮುಂದೆ ಹೋಗೋದಕ್ಕೆ ನನಗೂ ಒಂದು ಅವಕಾಶ ಕೊಡಿ, ನಾನು ಮುಂದಕ್ಕೆ ನಿಮಗಿನ್ನೂ ಒಳ್ಳೊಳ್ಳೆ ರೆಸಿಪಿನ ಮಾಡಿ ತೋರಿಸ್ಕೊಡ್ತೀನಿ. ಸೊ ಮುಂದಕ್ಕೆ ಇವಾಗ ನಾವು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನೋಡ್ತಾ ಇರಿ ಎಲ್ಲರೂ. ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಇವಾಗ ನಾನು half K G leg piece ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ six hundred grams leg piece ಇದೆ. ಇವಾಗ ಇದನ್ನು ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳೋಣ. ನೀಟಾಗಿ ಎರಡು ಸರಿ ವಾಶ್ ಮಾಡೋಣ. ಒಂದು ಎರಡು ಸರಿ ನೀಟಾಗಿ ಇದನ್ನು ವಾಶ್ ಮಾಡಿದ್ರೆ ಸೊ ಚಿಕನ್ನು ನಮಗೆ ನೀಟಾಗಿರುತ್ತೆ, ಟೇಸ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಈಗ ಚಿಕನ್ಗೆ ಬೇಕಾಗಿರೋ ಮಸಾಲಾನ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕಾಗಿ ನಾನು ಇವಾಗ ಸ್ಟವ್ ಅಂಟಿಸ್ಕೊಂಡು ಸೊ ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಬೇಕಾಗಿರೋ ಚಿಕನ್ಗೆ ಬೇಕಾಗಿರೋದು ನಮಗೆ ಮಸಾಲಾಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಧನಿಯಾ ತಗೊಳ್ಳಿ. ಇಲ್ಲಿ ಬಂದು ನಮಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ. ಸೊ ಇಲ್ಲಿ ಬಂದು ಜೀರಾ ಇದೆ, ಪಲಾವ್ ಎಲೆ ಇದೆ. ಇಷ್ಟನ್ನು ಬಾಣಲಿಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ಒಂದು ಮರಾಠಿ ಮೊಗ್ಗು ತಗೊಳ್ಳಿ, ಮತ್ತು ಒಂದು ಫ್ಲವರ್ ಒಂದು ತಗೊಳ್ಳಿ, ಒಂದು ಚಕ್ಕೆ ಒಂದು ಹಾಕ್ತಾಯಿದ್ದೀನಿ, ಮತ್ತು ಒಂದು ನಾಲ್ಕು ಲವಂಗ ಹಾಕ್ತಾಯಿದ್ದೀನಿ, ಮತ್ತು ಒಂದೆರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಈ ಎಲೆನ ಬಂದು ಡ್ರೈ ಫ್ರೂಟ್ ಎಲೆ ಬಂದು ನಾನು ಅದ್ರಕ್ಕೆ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಇವಾಗ ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡಬೇಕಾಗತ್ತೆ. ಆವಾಗೇ ನಮಗೆ ನಾಟಿ ಸ್ಟೈಲಲ್ಲಿ ನಮಗೆ ಬಿರಿಯಾನಿ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಇದರಲ್ಲಿ ಬಿರಿಯಾನಿ ಮಾಡ್ಕೊಳ್ಳೋದ್ರಲ್ಲಿ ಹಿಂಗೆ ಅಂತಂದರೆ ಹೈದರಾಬಾದಿ ಬಿರಿಯಾನಿ ತುಂಬ ಜನಕ್ಕೆ ಬರೋಲ್ಲ, ಇದು ಯಾವ ಥರ ಮಾಡಬೇಕು ಅಂತ. ಸೊ ಇದನ್ನು ನಿಮಗೆ ಹೈದರಾಬಾದಿ ಸ್ಟೈಲಿಯಲ್ಲಿ ಹಂಡ್ರೆಡ್ ಪರ್ಸೆಂಟು ನಿಮಗೆ ಬಿರಿಯಾನಿ ಹೆಂಗೆ ಬರುತ್ತೆ ಅನ್ನೋದನ್ನು ನಿಮಗೆ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಈ ಹೈದರಾಬಾದಿ ಸ್ಟೈಲಿಯಲ್ಲಿ ನಿಮಗೆ ಈ ಬಿರಿಯಾನಿ ಮಸಾಲೆ ಹೆಂಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನ ಯಾರೂ ತೋರಿಸ್ಕೊಡಲ್ಲ. ನಾನು ತುಂಬ ಜನನ ನೋಡಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಸ್ಕಿಪ್ ಮಾಡದೆ ನೀವು ನೋಡ್ತಾ ಇರಿ, ನಿಮ್ಗೆ ಚೆನ್ನಾಗಿ ಬರುತ್ತೆ, ಇದು ಗೊತ್ತಾಗತ್ತೆ ಇದ್ರ ಬಗ್ಗೆ ಎಲ್ಲ. ಈಗ ಇದು ಫ್ರೈ ಆದಮೇಲೆ ನಮಗೆ ಬೇಕಾಗಿರೋದು ಇಲ್ಲಿ ವೈಟ್ ಎಳ್ಳು ತಗೊಂಡಿದ್ದೀನಿ ಸ್ವಲ್ಪ. ಈ ವೈಟ್ ಎಳ್ಳುನ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಬಟ್ ಸ್ಟವ್ ಆಫ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ, ಯಾಕೆಂದರೆ ಅದು ತುಂಬ ಬಿಸಿ ಇದ್ದರೆ ನಮಗದು ತುಂಬ ಫ್ರೈ ಆಗಿ ಚಿಟಪಟ ಅಂತ ಸೌಂಡ್ ಬಂದು ಮೇಲೆ ಎಗರುತ್ತೆ. ಇಲ್ಲಿ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ. ಸೊ ಕಸ್ತೂರಿ ಮೇಥಿ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಒಂಚೂರು ಗಸಗಸೆ ಪೌಡ್ರನ್ನ ಒಂದು ಸ್ವಲ್ಪ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಜಸ್ಟ್ ಲೈಟಾಗಿ ಆ ಬಾಣಲಿ ಬಿಸಿ ಇರಬೇಕಾದ್ರೇ ಸ್ವಲ್ಪ ಹಂಗೆ ನೀವು ಫ್ರೈ ಮಾಡ್ಕೊಂಡು ಅದನ್ನು ನೀವು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ಬೇಕಾಗತ್ತೆ ಅದನ್ನು. ಆವಾಗ ನಮಗೆ ಆ ಫ್ರೈ ಅದು ಬಿಸಿ ಎಲ್ಲ ಆರಿದ ಮೇಲೇ ನೀವು ಅದನ್ನು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇಷ್ಟೊತ್ತು ನಾನು ಇಲ್ಲಿ ಮಸಾಲೆನ ಇಷ್ಟೊತ್ತು ನಾನೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ನಾನು ಬಾಣಲಿಯಲ್ಲಿ, ಅದು ಬಿಸಿ ಆರಿದ ತಕ್ಷಣ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಅದನ್ನ ಇವಾಗ ನಾನು ಮಿಕ್ಸ್ ಈ ಥರ ತರಿತರಿಯಾಗಿ ನೀವು ಈ ಪೌಡ್ರನ್ನ ಫುಲ್ಲು ಸಾಫ್ಟಾಗಿ ಮಾಡಬಾರ್ದು, ಅರ್ಧಂಬರ್ಧ ಸ್ವಲ್ಪ ನಿಮಗೆ ಆ ಪೌಡ್ರ್ ಅನ್ನೋದು ಇರಬೇಕಾಗತ್ತೆ. ಅದನ್ನು ಮಾಡಿಕೊಂಡು ಈ ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ರಲ್ಲ, ಸೊ ಇದಕ್ಕೆ ಆ ಪೌಡ್ರನ್ನ ಇಲ್ಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರಲ್ಲಿ ಚೆನ್ನಾಗಿ ಇದನ್ನು ಚೆನ್ನಾಗಿ ಇದ್ರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಅದಾದಮೇಲೆ ಖಾರದ ಪುಡಿ ಎರಡು ಸ್ಪೂನ್ ಹಾಕ್ಬೇಕಾಗತ್ತೆ. ಖಾರ ತಿನ್ನೋರು ಜಾಸ್ತಿ ಇದ್ರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಾವು ತಿನ್ನೋ ಖಾರಕ್ಕೆ ನಮ್ಗೆ ಎರಡು ಸ್ಪೂನ್ ಆದ್ರೆ ಓಕೆ. ನಾನು ಯೂಸ್ ಮಾಡ್ತಾ ಇರೋದು ಬಂದು ಆಚಿ ಖಾರದ ಪುಡಿನ. ಸೊ ಆಮೇಲೆ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟು ಗರಂ ಮಸಾಲಾನ ಇಷ್ಟು ಹಾಕ್ಕೊಳ್ಳಿ. ಹಾಫ್ ಸ್ಪೂನಷ್ಟು ಗರಂ ಮಸಾಲ ಸಾಕು. ಅದಾದಮೇಲೆ ಪೆಪ್ಪರ್ ಪೌಡ್ರು ಒಂದು ಹಾಫ್ ಸ್ಪೂನ್ ಸಾಕು. ಅದಾದಮೇಲೆ ಮೆಣಸಿನ್ಕಾಯಿ, ನಾನಿಲ್ಲಿ ಮೂರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಮೂರು ಮೆಣಸಿನ್ಕಾಯಿ ತಗೊಂಡು ಅದನ್ನು ಅಡ್ಡಡ್ಡ ಕಟ್ ಮಾಡಿದ್ದೀನಿ. ಸೊ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅದಾದ್ಮೇಲೆ ಬಂದು ಕೊತ್ತಂಬರಿ ಒಂದು ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿನ ಮಿಕ್ಸ್ ಮಾಡಿಕೊಂಡು ಇವಾಗ ಎಲ್ಲ ಮಸಾಲೆ ಹಾಕಿದಲ್ಲ, ಸೊ ಇದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೋಬೇಕಾಗತ್ತೆ.
ಇದರಲ್ಲಿ ನೆಕ್ಸ್ಟು ಮೊಸರು ಹಾಕಿದ ಮೇಲೆ ಇಲ್ಲಿ ಫುಡ್ ಕಲರು, ಇದು ಆಪ್ಷನಲ್ ಮಾತ್ರನೇ. ನಿಮ್ಗೆ ಫುಡ್ ಕಲರ್ ಬೇಕು ಅಂದ್ರೆ ಹಾಕೋಬಹುದು, ಇಲ್ಲ ನೀವು ಡೈರೆಕ್ಟ್ ಆಗಿ ಹಾಕಿರೋ ಖಾರದ ಪುಡಿಯಲ್ಲಿ ಅದು ಕಲರ್ ಬಂದ್ಬಿಡುತ್ತೆ. ಈಗ ನಾನು ಫುಡ್ ಕಲರ್ ಸ್ವಲ್ಪ ಹಾಕೊಂಡಿದ್ದೀನಿ. ಸೊ ಇದಾದ್ಮೇಲೆ ಚೆನ್ನಾಗಿ ಇದನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು ಇದನ್ನ. ಈಗ ನಾನು ಸ್ಟವ್ ಅಂಟಿಸ್ಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ. ಈ ಪಾತ್ರೆಯಲ್ಲಿ ಇವಾಗ ನಮಗೆ ಬೇಕಾಗಿರೋದನ್ನ ಮಸಾಲೆನ ನಾವು ಯಾವ ತರ ಹಾಕೋಬೇಕು ಅನ್ನೋದನ್ನ ಹೇಳ್ತೀನಿ ನಿಮ್ಗೆ. ಪಾತ್ರೆ ಬಿಸಿ ಆಗಿದ್ಮೇಲೆ ಸ್ವಲ್ಪ ನೀವು ಆಯಿಲು ಹಾಕೋಬೇಕಾಗತ್ತೆ. ಆಯಿಲು ಸ್ವಲ್ಪ ನೀವು ಬಿರಿಯಾನಿಗೆ ಬೇಕಾದಷ್ಟು ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಬೆಟರು, ಬಿರಿಯಾನಿ ನಿಮ್ಗೆ ಚೆನ್ನಾಗಿ ಬರುತ್ತೆ. ಆಯಿಲ್ ತುಂಬಾ ಕಮ್ಮಿ ಆದಷ್ಟು ಬಿರಿಯಾನಿ ಬಂದು ಮುದ್ದೆ ಮುದ್ದೆ ತರ ಆಗ್ಬಿಡುತ್ತೆ, ನಿಮ್ಗೆ ಉದುರುದ್ರಾಗ್ ಬರಲ್ಲ. ಹೈದರಾಬಾದಿ ಬಿರಿಯಾನಿ ಮಾಡ್ಬೇಕು ಅಂದ್ರೆ ಸ್ವಲ್ಪ ಆಯಿಲ್ ಬಿಸಿ ಆಗಿದೆ. ಇವಾಗ ಆಯಿಲ್ ಬಿಸಿ ಆದ್ಮೇಲೆ ಇಲ್ಲಿ ನಾನು ಎರಡು ಈರುಳ್ಳಿ ತಗೊಂಡಿದ್ದೀನಿ. ಎರಡು ಈರುಳ್ಳಿ ಮೀಡಿಯಂ ಸೈಜಲ್ಲಿ ಈರುಳ್ಳಿ ತಗೊಂಡು ಕಟ್ ಮಾಡಿದ್ದೀನಿ. ಇವಾಗ ಅದನ್ನ ಇಲ್ಲಿ ಹಾಕೊಂಡು ಬ್ರೌನ್ ಕಲರು ಚೇಂಜ್ ಆಗೋವರೆಗೂ ಆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಬೇಕಾಗತ್ತೆ ನಾವು. ಈರುಳ್ಳಿ ಚೆನ್ನಾಗಿ ಇವಾಗ ಗೋಲ್ಡನ್ ಫ್ರೈ ಆಗಿದೆ. ಸೊ ಇದ್ರ ಜೊತೆಗೆ ನಾನು ಸ್ವಲ್ಪ ಕರ್ಬೇವು ಹಾಕೋತಾ ಇದ್ದೀನಿ. ಸೊ ಹಸಿ ಕರ್ಬೇವು ಬೇಕಾದ್ರೆ ಹಾಕೋಬಹುದು, ಇಲ್ಲ ಒಣಗಿದ ಕರ್ಬೇವು ಬೇಕಾದ್ರೆ ಹಾಕೋಬಹುದು. ಇದನ್ನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅದನ್ನು ಲೈಟಾಗಿ. ಅದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದ್ ಸ್ಪೂನ್ ಅಷ್ಟು ತಗೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಂಡು ಅದನ್ನು ಸ್ವಲ್ಪ ಆಯಿಲಲ್ಲಿ ನೀವು ಫ್ರೈ ಮಾಡ್ಬೇಕಾಗತ್ತೆ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಸ್ಟವ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಇಡಬೇಡಿ ಅದು, ಯಾಕಂದ್ರೆ ಅದ್ರಲ್ಲಿ ಇರೋ ನಮ್ಗೆ ಆ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಬಂದು ನಮ್ಗೆ ಬೇಕಾಗತ್ತೆ ಅದು. ಸೊ ಅದಾದ್ಮೇಲೆ ನೆಕ್ಸ್ಟು ಟೊಮೊಟೊ, ನಾನಿಲ್ಲಿ ಮೂರು ಟೊಮೊಟೊ ತಗೊಂಡಿದ್ದೀನಿ ಮೀಡಿಯಂ ಸೈಜಲ್ಲಿ. ಈ ಮೂರು ಟೊಮೊಟೊನು ನೀವು ಸ್ಲೈಸಾಗಿ ಕಟ್ ಮಾಡ್ಕೋಬೇಕಾಗತ್ತೆ, ಉದ್ದುದ್ದ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ದಾಗ ಮಾಡಬೇಡಿ, ಯಾಕಂದ್ರೆ ನಮ್ಗೆ ಇಲ್ಲಿ ಹೈದರಾಬಾದಿ ಬಿರಿಯಾನಿ ಮಾಡೋದಕ್ಕೆ ಉದ್ದ ಕಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರೋದು. ಸೊ ಇದನ್ನ ಈ ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಸ್ವಲ್ಪ ಅದನ್ನ ಫ್ರೈ ಮಾಡ್ತಾ ಇರಿ ಅದನ್ನ ಒಂದ್ ಐದು ನಿಮಿಷಕ್ಕೆ. ಈಗ ಟೊಮಾಟೊ ಚೆನ್ನಾಗಿ ಫ್ರೈ ಆಗಿದೆ. ಈ ಟೊಮಾಟೊ ಸ್ವಲ್ಪ ನಮ್ಗೆ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದಾದ್ಮೇಲೆ ಚಿಕನ್ ನಾವು ಮ್ಯಾಗ್ನೆಟ್ ಮಾಡಿ ಇಟ್ಕೊಂಡಿದೀವಲ್ಲ, ಈ ಚಿಕನ್ನ ನಾವು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದೀವಲ್ಲ, ಅದನ್ನ ಒಂದು ಹತ್ತು ನಿಮಿಷ ನಮಗೆ ಮ್ಯಾಗ್ನೆಟ್ ಮಾಡಿ ಇಟ್ಟರೆ ನಮಗೆ ಚೆನ್ನಾಗಿ ಮಸಾಲ ಅನ್ನೋದು ಹಿಡಿಯುತ್ತೆ. ಇಲ್ಲಿ ಟೊಮಾಟೊ ಎಲ್ಲ ಫ್ರೈ ಆಗಿದೆಯಲ್ಲ, ಸೊ ಇದ್ರಲ್ಲಿ ಇವಾಗ ಆ ಚಿಕನ್ನ ಇದನ್ನ ಹಾಕೊಳ್ಳಿ, ಇದನ್ನ ಫುಲ್ಲಾಗಿ. ಈಗ ಚಿಕನ್ ಹಾಕಿದ್ದೀನಲ್ಲ, ಚಿಕನ್ ಹಾಕಿರೋದನ್ನ ನಾವು ಇದನ್ನ ಕೆಳಗಡೆಯಿಂದ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿ ಕೆಳಗಡೆ ಹಾಕಿರೋ ನಾವು ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ, ಈ ಮಸಾಲೆ ಎಲ್ಲ ಅದಕ್ಕೆ ಮಿಕ್ಸ್ ಆಗೋ ತರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಟೂ ಮಿನಿಟ್ಸ್ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆ ಮಸಾಲೆನು ಮತ್ತೆ ಆಯಿಲು ಎಲ್ಲ ಅದಕ್ಕೆ ಮಿಕ್ಸ್ ಆಗ್ಬೇಕಾಗತ್ತೆ ಚಿಕನ್ಗೆ. ಆವಾಗಲೇ ನಮ್ಗೆ ಆ ಮಸಾಲೆ ಅನ್ನೋದು ಚಿಕನ್ ಅಲ್ಲಿ ಚೆನ್ನಾಗಿ ಇಟ್ಕೊಳ್ಳುತ್ತೆ.
ಈಗ ಚೆನ್ನಾಗೆ ಮಸಾಲ ಮಿಕ್ಸ್ ಆಗಿದೆಯಲ್ಲ, ಇಲ್ಲಿ ನೋಡ್ತಿದ್ದೀರಾ ನೀವು, ಆಯಿಲ್ ಕೂಡ ಚೆನ್ನಾಗಿ ಬಿಟ್ಟಿದೆ, ಹೊರಗಡೆ ಬಂದಿದೆ ಆಯಿಲು. ಸೊ ಇವಾಗ ಏನ್ ಮಾಡ್ಬೇಕು ಅಂತ ಅಂದ್ರೆ ಅದನ್ನ ಮೀಡಿಯಂ ಫ್ಲೇವಲ್ಲಿ ಇಟ್ಬಿಟ್ಟು ನೀವು ಪ್ಲೇಟನ್ನ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಚೆನ್ನಾಗಿ ಅದು ಚಿಕನ್ ಬೆಂದು ಆಯಿಲ್ ಅನ್ನೋದು ಫುಲ್ಲು ಮೇಲೆ ಬಂದಾಗ ನಮಗೆ ಆ ಚಿಕನ್ ಫ್ಲೇವರ್ ಅದು ಚೆನ್ನಾಗಿ ಬರುತ್ತೆ. ಅದಾದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಇಲ್ಲಿ ಚಿಕನು ರೆಡಿ ಆಗ್ತಾ ಇದೆ ಮಸಾಲೆ ಇಟ್ಟಿರೋದನ್ನ. ಸೊ ಇವಾಗ ಇಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿ ತಗೊಂಡು ಇಲ್ಲಿ ಆಲ್ರೆಡಿ ಒಂದು ಬಾಂಡ್ಲಿಯಲ್ಲಿ ನಾನು ನೀರು ಹಾಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ನಮಗ್ ಬೇಕಾಗಿದ್ದಷ್ಟು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಇಲ್ಲಿ ಅನ್ನಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ ಇಲ್ಲಿ ಬೇಕಾಗಿರೋದನ್ನ. ಸೊ ಇದು ರೆಡಿ ಆಗ್ಬೇಕಾದ್ರೇನೆ ನಾವಿಲ್ಲಿ ಮಸಾಲೆ ಅನ್ನೋದನ್ನ ಈ ಅನ್ನದಲ್ಲೇ ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಚಿಕ್ಕದು ಮೀಡಿಯಂ ಸೈಜಲ್ಲಿ ಪೀಸ್ ಒಂದು ಚಕ್ಕೆ ಒಂದು ತಗೊಂಡಿದ್ದೀನಿ, ಮತ್ತೆ ಫ್ಲವರ್ದು ಒಂದು ಇದು ತಗೊಂಡಿದ್ದೀನಿ. ಇಲ್ಲೊಂದು ಎರಡರಿಂದ ಮೂರು ಲವಂಗನ ಹಾಕ್ಕೋಬೇಕಾಗತ್ತೆ. ಆಮೇಲೆ ಸ್ಟಾರ್ ಫ್ಲವರ್ ಒಂದು ತಗೊಂಡಿದ್ದೀನಿ. ಅದಾದಮೇಲೆ ಒಂದು ಎರಡು ಮೀಡಿಯಂ ಸೈಜಲ್ಲಿ ನಾನು ಪಲಾವ್ ಎಲೆನ ತಗೊಂಡಿದ್ದೀನಿ. ಅದನ್ನು ಪೀಸ್ ಮಾಡಿ ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಕೊತ್ತಂಬರಿ ಮತ್ತು ಪುದೀನಾನ ಸ್ವಲ್ಪ ತಗೊಂಡಿದ್ದೀನಿ. ಆ ಕೊತ್ತಂಬರಿ ಪುದೀನಾನು ಕೂಡ ಅದಲ್ಲೇ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ನೀರು ಕುದಿಯೋದಕ್ಕೆ ಮುಂಚೆನೆ ನೀವು ಸ್ಟವ್ ಮೇಲೆ ಅಕ್ಕಿ ಇಟ್ಟಾಗೇನೆ ಈ ಮಸಾಲ ಅನ್ನೋದು ಬೇಕಾಗಿರೋದನ್ನೆಲ್ಲ ಅನ್ನಕ್ಕೆ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಒಂದು ಸ್ಪೂನ್ ಅಷ್ಟು ಸಾಲ್ಟ್ ನೋಡ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ಚಿಕನ್ಗೂ ನೀವು ಸಾಲ್ಟ್ ಹಾಕಿರ್ತೀರಾ, ಸೊ ಇಲ್ಲಿ ಅನ್ನಕ್ಕೂ ಸಾಲ್ಟ್ ಹಾಕ್ತಾ ಇದ್ದೀರಾ. ನೋಡ್ಕೊಂಡು ಸಾಲ್ಟ್ ಎಷ್ಟು ಬೇಕೋ ಮಾತ್ರ ಅದನ್ನ ನೋಡ್ಕೊಂಡು ಸಾಲ್ಟ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ಇವಾಗ ಇದನ್ನ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ಒಂದು ಹತ್ತು ನಿಮಿಷ ಅದು ಚೆನ್ನಾಗಿ ಕುದಿ ಬರಲಿ. ಅದಾದಮೇಲೆ ನಿಮಗೆ ಯಾವ ಥರ ಬರುತ್ತೆ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ ನಾನು ಅದನ್ನು.